ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯ ನೆಲೆಗಾಗಿ ಬಿಜೆಪಿ ರಾಜ್ಯಾಧ್ಯಕ್ಷರ ನೇತೃತ್ವದ ತಂಡ ಜೂ.09ರಂದು ದಕ್ಷಿಣ ಕನ್ನಡ ಜಿಲ್ಲೆಗೆ ಆಗಮಿಸಲಿದೆ ಎಂದು ಮಾಜಿ ಸಚಿವರು, ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿರುವ ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾ, ಸುಹಾಸ್ ಶೆಟ್ಟಿ, ರೆಹಮಾನ್ ಹತ್ಯೆ ಮತ್ತು ಇತ್ತೀಚಿನ ವರ್ಷಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಶಾಂತಿಯ ವಾತಾವರಣ ತಲೆದೋರುತ್ತಿದೆ. ಹೀಗಾಗಿ ಶಾಂತಿಯನ್ನ ಕಾಪಾಡುವ ನೆಲೆಯಿಂದ ನಮ್ಮ ನಿಯೋಗ ಇಲ್ಲಿಗೆ ಆಗಮಿಸಲಿದೆ. ಇಲ್ಲಿನ ಮುಖಂಡರ ಜೊತೆ ಸಮಾಲೋಚನೆ ಮಾಡಿ ಶಾಂತಿ ಕಾಪಾಡಲು ಸೂಕ್ತ ಕ್ರಮವನ್ನ ಕೈಗೊಳ್ಳಲಿದೆ ಎಂದು ಸಿಟಿ ರವಿ ಹೇಳಿದ್ದಾರೆ. ದ್ವೇಷವನ್ನ ಬಿತ್ತುವ ಕೆಲವು ಮತ ಗ್ರಂಥಗಳಿಗೆ ನಿಷೇಧವನ್ನ ಹೇರಬೇಕು. ಪರಕೀಯ ಮತ ಗ್ರಂಥಗಳಿಂದ ಅಶಾಂತಿ ಬೇರೂರಿದೆ. ಗೋರಕ್ಷಕರನ್ನ, ಗೋಕಳ್ಳರನ್ನ ಸರ್ಕಾರ ಒಂದೇ ತಕ್ಕಡಿಯಲ್ಲಿ ತೂಗ್ತಾ ಇದೆ. ಸರ್ಕಾರದ ಈ ಕ್ರಮಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಶಾಸಕ ವೇದವ್ಯಾಸ್ ಕಾಮತ್, ರವೀಂದ್ರ, ಸಂತೋಷ್, ಜಗದೀಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅದಕ್ಕೆ ಸಂಘಟಿತ ರೂಪದಲ್ಲಿ ಬೆಂಬಲಿಸುವಂತ ಎಕೋಸಿಸ್ಟಮ್ನ ಡೆಸ್ಟ್ರಾಯ್ ಮಾಡಿ ಸಾವಿರಾರು ಕುಟುಂಬಗಳ ನೆಮ್ಮದಿ ಕಳ್ಕೊಂಡಿದ್ದಾವೆ ಕುಟುಂಬಗಳು ಈ ಲವ್ ಜಿಹಾದಿಂದ. ಅಸಹಾಯಕತೆ ಮತ್ತು ಆಕ್ರೋಶ ಎರಡನ್ನೂ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರಿಗೆ ಆರ್ಗನೈಸ್ಡ್ ಆಗಿ ಸಪೋರ್ಟ್ ಮಾಡುವಂತ ಎಕೋಸಿಸ್ಟಮು ಕನ್ವರ್ಷನ್ ಮಾಡ್ಲಿಕ್ಕೋಸ್ಕರನೇ ತಯಾರಿಸ್ಕೊಂಡಿರ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಅದನ್ನ ನೀವು ಮಟ್ಟ ಹಾಕಿ. ಆ ಲವ್ ಜಿಹಾದ್ನ ಕಾರಣಕ್ಕೆ ಜಗಳ ನಿಂತೋಗುತ್ತೆ, ಗೋಹತ್ಯೆ ಕಾರಣಕ್ಕೆ ಸಂಘರ್ಷ ನಿಂತು ಹೋಗುತ್ತೆ, ಮತಾಂತರದ ಕಾರಣಕ್ಕೆ ಸಂಘರ್ಷ ನಿಂತು ಹೋಗುತ್ತೆ. ಇನ್ನ ಕೆಲವು ಸಂಘಟನೆಗಳು, ಈಗ ನಮ್ಮ ಪ್ರಧಾನಮಂತ್ರಿಗಳು 2047ಕ್ಕೆ ಭಾರತ ಒಂದು ವಿಕಸಿತ ಭಾರತ ಆಗಬೇಕು, ವಿಶ್ವದ ಶ್ರೀಮಂತ ಸಭ್ಯ ಶಕ್ತಿಶಾಲಿ ಭಾರತ ಆಗಬೇಕು ಲೋಕ ಕಲ್ಯಾಣಕ್ಕೆ ಅಂತ ಅವ್ರು ಬಯಸ್ತಾರೆ. ಇನ್ ಕೆಲವರು ಅಜೆಂಡಾ ಅದೇ 2047ಕ್ಕೆ ಗಜ್ವಾ ಹಿಂದೂ ಮಾಡಬೇಕು, ಇಡೀ ಹಿಂದೂಸ್ತಾನವನ್ನ ಇಸ್ಲಾಮೀಕರಣ ಮಾಡಬೇಕು, ಅದಕ್ಕಾಗಿ ಜಿಹಾದ್ ನಡೆಸಬೇಕು ಅಂತ ಹೇಳಿ ಅಜೆಂಡಾ ರೂಪಿಸಿಕೊಂಡು ಸಿಮಿ ಅಂತ ಸಂಘಟನೆಗಳು, PFI ಅಂತ ಸಂಘಟನೆಗಳು, ನಿಷೇಧಿತ ಇಂಡಿಯನ್ ಮುಜಾಹಿದ್ದೀನ್ ಅಂತ ಸಂಘಟನೆಗಳು.